ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕರಾವಳಿ ಈಗ ರಕ್ತ ಸಿಕ್ತ ಆಗ್ಬಿಟ್ಟಿದೆ. ಬಂಟ್ವಾಳದಲ್ಲಿ abdul raheem ಬರ್ಬರ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ಗೆ ಸಾಮೂಹಿಕವಾಗಿ ರಾಜೀನಾಮೆ ನೀಡ್ತಾರಾ ಮುಸ್ಲಿಂ ಮುಖಂಡರು ಅನ್ನುವಂಥ ಒಂದು ಪ್ರಶ್ನೆ ರೈಸ್ ಆಗ್ತಾ ಇದೆ. ಕಾರಣ ಈ ಕುರಿತಂತೆ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ನಾಳೆ ಕೈ ಮುಸ್ಲಿಂ ಮುಖಂಡರಿಂದ ಸಾಮೂಹಿಕ ರಾಜೀನಾಮೆಗೆ ನಿರ್ಧಾರ ತೆಗೆದುಕೊಳ್ಳಲಾಗಿದೆಯಂತೆ. ಕಾಂಗ್ರೆಸ್ನ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರ ನೇತೃತ್ವದಲ್ಲಿಯೇ ರೆಸಿಗ್ನೇಷನ್ ಲೆಟರ್ ಕೊಡೋ ಸಾಧ್ಯತೆ ಇದೆ. ಸಾಮೂಹಿಕವಾಗಿ ಸಾಮಾಜಿಕ ಜಾಲತಾಣಗಳಲ್ಲಿ ರಾಜೀನಾಮೆ ನಿರ್ಧಾರದ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ರಾಜೀನಾಮೆ ನೀಡೋ ಸಾಧ್ಯತೆ ಕಂಡುಬರ್ತಾ ಇದೆ. ನಾಳೆ ಸಂಜೆ ಮಂಗಳೂರಿನ ಶಾದಿ ಮಹಲ್ ಹಾಲ್ನಲ್ಲಿ ಸಭೆ ನಡೆಸಿ ರಿಸೈನ್ ಮಾಡೋ ಸಾಧ್ಯತೆ ಇದೆ. ಆ ಕುರಿತಾದ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ಆಡಿಯೋದಲ್ಲಿ ಏನಿದೆ ಒಂದ್ಸಲ ಕೇಳ್ಬಿಡೋಣ.
ಸಾಮೂಹಿಕ ರಾಜೀನಾಮೆ
ಅಸ್ಸಲಾಮು ಅಲೈಕುಂ.
ನಾಳೆ ಬೋಳಾರ ಶಾದಿ ಮಲ್ನಲ್ಲಿ 2:30 ಗಂಟೆಗೆ ಸಾಮೂಹಿಕ ರಾಜೀನಾಮೆ ಪ್ರಕಟಿಸುವ ನಿಟ್ಟಿನಲ್ಲಿ ಸಭೆ.
ಹಾ,
ಬನ್ನಿ ಎಲ್ಲರೂ ಬಿಚ್ಚವರನ್ನು.
ಸಭೆ ಇನ್ಶಾ ಅಲ್ಲಾ. ಇದು ಹೇಳ್ತಾ ಇರೋದು ಶಾಹುಲ್ ಹಮೀದ್, ನಮ್ಮ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರಲ್ಲ?
ಹೌದೌದೌದು. ಯಾಕೆ?
ಸತ್ಯ ಅಲ್ಲ ಇದು? ಯಾಕೆಂದ್ರೆ ಎಲ್ಲರೂ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಹೌದು.
ಯಾಕೆಂದ್ರೆ ನಮ್ಗೆ ನೋಡಿ ಸರ್, ಇಲ್ಲಿ ಬಹಿರಂಗವಾಗಿ.
ಈಗ ಇಲ್ಲಿ ಕೇಳಿ, ನಾನು ಮೀಟಿಂಗ್ ಅಲ್ಲಿ ಇದ್ದೇನೆ.
ಹಾ,
ನಾವು ನಾಳೆ ಬೋಳಾರದ ಶಾದಿ ಮಾಲ್ನಲ್ಲಿ 2:30 ಗಂಟೆಗೆ ಮೀಟಿಂಗ್ ಇದೆ.
ಓಕೆ
ರಾಜೀನಾಮೆ ನೀಡುವ ಇದು ಅದನ್ನು ಪ್ರಕಟಿಸೋದಷ್ಟೇ. ನಾಳೆ ಇವತ್ತೆಲ್ಲ ಮೀಟಿಂಗ್ ಆಗಿ ಡಿಸೈಡ್ ಮಾಡಿದ್ದೇವೆ.
okay ಓಕೆ
ಈಗ ಅದು ಅದರ ಟೈಪ್ ಆಗ್ತಾ ಇದೆ.
ಓಕೆ
ಯಾರೆಲ್ಲ ಆಸಕ್ತರು ಎಲ್ಲರೂ ಬರ್ಬೋದು, ಆಯ್ತಾ?
okay okay okay.
Okay okay.
ಅಸ್ಸಲಾಮು ಅಲೈಕುಂ.
ನಾಳೆ ಬೋಳಾರ ಶಾದಿ ಮಾಲ್ನಲ್ಲಿ 2:30 ಗಂಟೆಗೆ ಸಾಮೂಹಿಕ ರಾಜೀನಾಮೆ ಪ್ರಕಟಿಸುವ ನಿಟ್ಟಿನಲ್ಲಿ ಸಭೆ.
ಹಾ,
ಬನ್ನಿ ಎಲ್ಲರೂ ಬಿಚ್ಚವರನ್ನು.
ಸಭೆ ಇನ್ಶಾ ಅಲ್ಲಾ. ಇದು ಹೇಳ್ತಾ ಇರೋದು ಶಾಹುಲ್ ಹಮೀದ್, ನಮ್ಮ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರಲ್ಲ?
ಹೌದೌದೌದು. ಯಾಕೆ?
ಸತ್ಯ ಅಲ್ಲ ಇದು? ಯಾಕೆಂದ್ರೆ ಎಲ್ಲರೂ ಪ್ರಶ್ನೆ ಕೇಳ್ತಾ ಇದ್ದಾರೆ.
ಹೌದು.
ಯಾಕೆಂದ್ರೆ ನಮ್ಗೆ ನೋಡಿ ಸರ್, ಇಲ್ಲಿ ಬಹಿರಂಗವಾಗಿ.
ಈಗ ಇಲ್ಲಿ ಕೇಳಿ, ನಾನು ಮೀಟಿಂಗ್ ಅಲ್ಲಿ ಇದ್ದೇನೆ.
ಹಾ,
ನಾವು ನಾಳೆ ಬೋಳಾರದ ಶಾದಿ ಮಾಲ್ನಲ್ಲಿ 2:30 ಗಂಟೆಗೆ ಮೀಟಿಂಗ್ ಇದೆ.
ಓಕೆ
ರಾಜೀನಾಮೆ ನೀಡುವ ಇದು ಅದನ್ನು ಪ್ರಕಟಿಸೋದಷ್ಟೇ. ನಾಳೆ ಇವತ್ತೆಲ್ಲ ಮೀಟಿಂಗ್ ಆಗಿ ಡಿಸೈಡ್ ಮಾಡಿದ್ದೇವೆ.
okay ಓಕೆ
ಈಗ ಅದು ಅದರ ಟೈಪ್ ಆಗ್ತಾ ಇದೆ.
okay
ಯಾರೆಲ್ಲ ಆಸಕ್ತರು ಎಲ್ಲರೂ ಬರ್ಬೋದು, ಆಯ್ತಾ?
okay okay.
ನೋಡಿ, ಇದು ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇರುವಂತ ಒಂದು ಆಡಿಯೋ. ಈ ಆಡಿಯೋದಲ್ಲಿ ಮುಸ್ಲಿಂ ಮುಖಂಡ ಒಬ್ರು ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರ ಜೊತೆ ಮಾತನಾಡಿರೋದು. ಅಂದ್ರೆ ನಾವು ಸಾಮೂಹಿಕವಾಗಿ ರೆಸಿಗ್ನೇಷನ್ ಲೆಟರ್ ಕೊಡಬೇಕು, ನಾಳೆ ಇದಕ್ಕೆ ಅಂತ ಸಿದ್ಧತೆ ಮಾಡ್ಕೊಂಡಿದ್ದೀವಿ, ಶಾದಿ ಮಹಲ್ ಹಾಲ್ನಲ್ಲಿ ಈ ಒಂದು ಸಭೆ ನಡೆಸಿ ನಾವು ರೆಸಿಗ್ನೇಷನ್ ಲೆಟರ್ ಕೊಡಬೇಕು, ರಾಜೀನಾಮೆಯನ್ನ ಕೊಡಬೇಕು ಅಂತ. ಹಾಗಾದ್ರೆ ನಿಜಕ್ಕೂ ಕೂಡ ಮುಸ್ಲಿಂ ಮುಖಂಡರು ಸಾಮೂಹಿಕವಾಗಿ ರಾಜೀನಾಮೆ ಕೊಡ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಅದಕ್ಕೆ ನಾಳೆ ಉತ್ತರ ಸಿಗುತ್ತೆ. ಯಾಕೆಂದ್ರೆ ಹಿಂದೆ ಸುಹಾಸ್ ಶೆಟ್ಟಿ ಹತ್ಯೆ ಆದಂತ ಸಂದರ್ಭದಲ್ಲೂ ಕೂಡ ಮುಸ್ಲಿಂ ಮುಖಂಡರು ಇದ್ರ ಬಗ್ಗೆನೇ ಗೃಹ ಸಚಿವರ ಜೊತೆಗೆ ಮಾತನಾಡಿದ್ರು. ನೀವು ಸುಹಾಸ್ ಶೆಟ್ಟಿ ಮನೆಗೆ ಹೋಗ್ಬಾರ್ದು, ಸಾಂತ್ವನ ಹೇಳ್ಬಾರ್ದು ಅಂತೇಳಿ ಅವರು ಒಂದ್ ರೀತಿಯಾಗಿ ಆಗ್ರಹಿಸಿದ್ರು. ಆಗ್ಲೂ ಕೂಡ ಪ್ರಶ್ನೆ ರೈಸ್ ಆಗಿತ್ತು, ನೀವ್ಯಾಕೆ ಮುಸ್ಲಿಮರ ಓಲೈಕೆ ಮಾಡ್ತೀರಾ, ಯಾಕೆ ಸುಹಾಸ್ ಶೆಟ್ಟಿ ಮನೆಗೆ ಹೋಗಲ್ಲ, ಹೀಗೆಲ್ಲ ಒಂದಷ್ಟು ಹಲವಾರು ಪ್ರಶ್ನೆಗಳು ಉದ್ಭವಿಸಿದ್ವು. ಬಟ್ ಈಗ ಆಡಿಯೋ ಏನು ವೈರಲ್ ಆಗ್ತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಏನ್ ನಿರ್ಧಾರ ತೆಗೆದುಕೊಳ್ಬೋದು ಅನ್ನೋದನ್ನು ನೋಡ್ಬೇಕಾಗುತ್ತೆ. ಯಾಕೆಂದ್ರೆ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರೊಂದಿಗೆ ಏನ್ ಮಾತನಾಡಿದ್ದಾರೆ ಅನ್ನಲಾದಂಥ ಒಂದು ಆಡಿಯೋ ವೈರಲ್ ಆಗ್ತಾ ಇದೆ. ನಿಜಕ್ಕೂ ಅವ್ರ ಜೊತೆಗೆ ಮಾತನಾಡಿರೋದಾ, ಇನ್ನು ಏನೇನ್ ಮಾತನಾಡಿದ್ದಾರೆ, ಏನ್ ಮಾಹಿತಿಗಳನ್ನ ಹಂಚ್ಕೊಂಡಿದ್ದಾರೆ, ನಾಳೆ ಸಾಮೂಹಿಕವಾಗಿ ಹಾಗಾದ್ರೆ ರಾಜೀನಾಮೆಯನ್ನ ಕೊಡ್ತಾರಾ, ಕೊಟ್ರೆ ಮುಂದೇನ್ ಆಗಬಹುದು ಅಂತ. ಅಂದ್ರೆ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷರೇ ರಾಜೀನಾಮೆ ಕೊಟ್ಬಿಟ್ರು ಅಂದ್ರೆ ಅಲ್ಪಸಂಖ್ಯಾತರನ್ನ ಪ್ರತಿನಿಧಿಸುವ ಅಥವಾ ಅವರ ಪರವಾಗಿ ನಿಲ್ಬೇಕಾದಂತ ಅವರೇ ರಾಜೀನಾಮೆ ಕೊಟ್ರು ಅಂದ್ರೆ ಯಾರಿರ್ತಾರೆ ಆ ಸಮುದಾಯದ ಪರವಾಗಿ ಅಂತ. ಯಾಕೆಂದ್ರೆ ಕರಾವಳಿಯಲ್ಲಿ ನಡೀತಾ ಇರುವಂತ ಎಲ್ಲಾ ಕೊಲೆಗಳು ಕೂಡ, ಅದರಲ್ಲೂ ಹೆಚ್ಚಾಗಿ ನಡೀತಾ ಇರುವಂಥದ್ದು ಜಿದ್ದಿಗೆ ಅಂತಾನೆ, ರಿವೆಂಜ್ಗೋಸ್ಕರನೇ ನಡೀತಾ ಇರೋದು. ಹಾಗಾಗಿ ಪೊಲೀಸರು ಈಗಾಗಲೇ ತನಿಖೆಯನ್ನ ಕೈಗೊಂಡಿದ್ದಾರೆ. ಇಲ್ಲಿ ಒಂದು ಪ್ರಶ್ನೆ ಹುಟ್ಕೊಳ್ತಾ ಇರೋದೇನಪ್ಪ ಅಂದ್ರೆ, ಕೊಲೆ ಆದ ನಂತರ ಆಕ್ಷನ್ ತೆಗೆದುಕೊಳ್ಳೋದಿದೆಯಲ್ಲ, ಅದಕ್ಕೂ ಮುಂಚೆ ಯಾಕೆ ವೆಯ್ಟ್ ಮಾಡ್ತಾ ಇದ್ದಾರೆ ಹಾಗಾದ್ರೆ ಪೊಲೀಸರು? ಒಂದು ಕೊಲೆ ಆಗ್ಲಿ ಅದಾದ ನಂತರ ನಾವು ನೋಡ್ತೀವಿ ಅಂತ. ಹಾಗೆ ಪ್ರಶ್ನೆ ಈಗ ಸಾರ್ವಜನಿಕ ವಲಯದಲ್ಲಿ ಹುಟ್ಕೊಳ್ತಾ ಇದೆ.